ನಮಸ್ತೆ ವೀಕ್ಷಕರೇ, ಈಗ ನಾವು ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಸಾಗರದ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆಯ ಕಡೂರಿನ ನ್ಯಾಯಾಲಯದ ಆವರಣದಲ್ಲಿದೆ. ಈಗಾಗಲೇ ಚುನಾವಣೆಗೆ ಸ್ಪರ್ಧೆಯ ಆಕಾಂಕ್ಷಿಯಾಗಿರುವ ಭೋಜರಾಜ್ರವರು ಚಿಕ್ಕಮಗಳೂರಿಗೆ ತೆರಳಿ ಅಲ್ಲಿಯ ವಕೀಲರನ್ನು ಭೇಟಿ ಮಾಡಿ ಈಗ ಕಡೂರಿಗೆ ಆಗಮಿಸಿದ್ದಾರೆ. ಇಲ್ಲಿ ಈಗಷ್ಟೇ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಹರೀಶ್ ಮತ್ತು ಕಾರ್ಯದರ್ಶಿ ಸ್ವಾಮಿಯವರು ಎಲ್ಲರೂ ಇದ್ದಾರೆ. ಗೌರವಾಧ್ಯಕ್ಷರು ಪ್ರಕಾಶ್ ಅವರಲ್ವಾ? ಪ್ರಕಾಶ್, ಮತ್ತು ಕೋದಂಡರಾಮ ಜಂಟಿ ಕಾರ್ಯದರ್ಶಿ.
ಕಾರ್ಯದರ್ಶಿ ಕೋದಂಡರಾಮ.
ಮತ್ತೆ ಯಾರು ಇದ್ದಾರೆ ಇಲ್ಲಲ್ಲ? ಅವರೆಲ್ಲರಿಗೂ ಕೂಡ ನಮ್ಮ ಸಾಗರ ವಕೀಲರ ಸಂಘದ ಪರವಾಗಿ ಮತ್ತು ಚಾರ್ವಾಕ ಸುದ್ದಿವಾಹಿನಿ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸರ್, ಈಗ ಕರ್ನಾಟಕ ವಕೀಲರ ಪರಿಷತ್ತಿಗೆ ಚುನಾವಣೆಯನ್ನು ಇನ್ನೇನು ಕೆಲವು ದಿನದಲ್ಲಿ ಘೋಷಣೆ ಆಗುತ್ತೆ. ಹಲವಾರು ಜನ ಸ್ಪರ್ಧಿಗಳು ಇದ್ದಾರೆ. ಈ ಗೆದ್ದುವ ನಿರ್ದೇಶಕರು ವಕೀಲರಿಗಾಗಿ ಯಾವ ಥರ ಕೆಲಸ ಮಾಡಬೇಕು ಅಂತ ಬಯಸ್ತೀರಿ ಸರ್ ತಾವು?
ವಕೀಲರು ಎಲ್ಲ ಫಸ್ಟ್ ಎಲ್ಲರೂ ಮುಂಚೆ ಮೊದಲಿಗಾಗಿ ನಾನು ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳನ್ನ ಕೋರ್ತೇನೆ. ನಾವೇಳ್ತಂದ್ರೆ ಜಿಲ್ಲೆವಾರು ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ತೀವಿ. ಯಾಕೆಂತಂದ್ರೆ ಬೆಂಗಳೂರಲ್ಲಿ ಎಲ್ಲರೂ ಅವರೇ ಎಲೆಕ್ಟ್ ಆಗ್ತಾರೆ. ಇಲ್ಲಿ ಯಾರಿಗೂ ಬರೋದು, ಎಲೆಕ್ಷನ್ ಮಾತ್ರ ಇಲ್ಲಿಗೆ ಬರ್ತಾರೆ. ಬಟ್ ಬಿಟ್ರೆ ಮತ್ತೆ ಬರೋದೇ ಇಲ್ಲ. ಮತ್ತೆ ಇನ್ನು ಯಾವಾಗ ಎಲೆಕ್ಷನ್ ಬಂದ್ರೆ ಮಾತ್ರ ಅವ್ರ ಮುಖ ನೋಡಬೇಕು, ನಮಗೆ ಓಟ್ ಕೊಡಿ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಮ್ದೇನು ಬೇಡಿಕೆ ಅಂತಂದ್ರೆ ಒಂದು ಜಿಲ್ಲೆವಾರು ಮಾಡ್ಬಿಟ್ಟು, ಅಂದ್ರೆ ಸುತ್ತಮುತ್ತ, ಯಾಕೆ ಒಂದು ಜಿಲ್ಲೆಗೆ ಮಾಡೋಕ್ಕಾಗೋದಿಲ್ಲ, ಸುತ್ತಮುತ್ತ ಜಿಲ್ಲೆಗಳು ಮಾಡ್ಬಿಟ್ಟು ಎರಡು ಮೂರು ಜಿಲ್ಲೆ ಸೇರಿಬಿಟ್ಟು ಅದನ್ನ ಕನ್ಸಿಡರ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ.
ಎರಡು ಮೂರು ಜಿಲ್ಲೆ ಸೇರಿ.
ಅಂದರೆ ಒಂದು ರೀತಿಯ ಜಿಲ್ಲಾವಾರು ಪ್ರಾತಿನಿಧ್ಯ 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 ಕೇಳ್ಕೊಳ್ತೀರಿ.
ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಸರಿ, ಇದೊಂದು ಭಾಳ ಮುಖ್ಯವಾದಂಥ ಡಿಮ್ಯಾಂಡು. ಸೊ ಅದು ಬಿಟ್ಟು ಒಟ್ಟಾರೆಯಾಗಿ ವಕೀಲರು, ಯುವ ವಕೀಲರು ಮತ್ತು ವಕೀಲರ ಪ್ರಾಕ್ಟೀಸು ಸಂಬಂಧಪಟ್ಟ ಹಾಗೆ ವಕೀಲರ ಪರಿಷತ್ತು ಏನು ಮಾಡಬೇಕು ಅಂತ ಬಯಸ್ತೀರಿ ಸರ್?
ಈಗ ಅದಕ್ಕೆ ಬೇಕಾದಷ್ಟು ಇನ್ನೂ ಸ್ಕೀಮ್ಗಳಿದೆ. ಯಾಕಂದ್ರೆ ಇವತ್ತಿಗೆ ವಕೀಲರಿಗೆ ಕೊಡ್ತಾ ಇರೋ ಏನು ಈ ಫಂಡು, ವೆಲ್ಫೇರ್ ಫಂಡ್ ಬರ್ತಾ ಇದೆ, ಅದರಿಂದ ಕೊಡ್ತಾ ಇರೋ ಅಮೌಂಟ್ ಯಾವುದಕ್ಕೂ ಸಾಲದಿಲ್ಲ.
ಹಾಂ ಹಾಂ
ಒಂದು. ಎರಡನೇದು, ರಿಯಲ್ ಪ್ರಾಕ್ಟೀಸ್ ಮಾಡ್ತಾ ಇರೋ ಅಡ್ವೊಕೇಟ್ಗಳಿಗೆ ಇದರಿಂದ ಯಾವುದೇ ಬೆನಿಫಿಟ್ ಸಿಗ್ತಾ ಇಲ್ಲ. ಇದು ನಾನ್ ಅಫಿಷಿಯಲ್ ಆಗಿ ಮಾಡ್ತಾ ಇರೋ ಅಡ್ವೊಕೇಟ್ಗಳಿಗೆ ಇವೆಲ್ಲ ಸ್ವಲ್ಪ ತಗೊಂಡು ಇದು ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಆಮೇಲೆ ಯಾವುದೇ ಅಡ್ವೊಕೇಟ್ ವೆಲ್ಫೇರ್ ಇಂದ ಫಂಡ್ಗಳು ಏನು ಕೊಡ್ತಾ ಇದ್ದಾರೆ, ಅದು ಬರೀ ಬೆಂಗಳೂರು, ದೊಡ್ಡ ದೊಡ್ಡ ಊರುಗಳು ಹೋಗ್ತಾ ಇದೆ. ಸಣ್ಣ ಅಫಿಷಿಯಲ್ ಏರಿಯಾದಲ್ಲಿ ಯಾರಿಗೂ ದುಡ್ಡು ಸಿಗ್ತಾ ಇಲ್ಲ.
ಹಾಂ ಹಾಂ
40 ವರ್ಷ ಪ್ರಾಕ್ಟೀಸ್ ಮಾಡಿದವರಿಗೆ 8 ಲಕ್ಷ ಕೊಡ್ತಾ ಇಲ್ಲ. ಬರೀ 2 ಲಕ್ಷ, 3 ಲಕ್ಷ ಕೊಡ್ತಾ ಇದ್ದಾರೆ. ಇದು ತಾರತಮ್ಯ ಸರಿ ಆಗ್ಬೇಕು.
ಸರಿ ಆಗಬೇಕು.
ಯಾಕಂದ್ರೆ ರಿಯಲ್ ಆಗಿ ಪ್ರಾಕ್ಟೀಸ್ ಮಾಡಿ ಅದನ್ನೇ ನಂಬ್ಕೊಂಡು ಬದುಕಿರುವಂತವ್ರಿಗೆ ಅದಕ್ಕೆ ಪ್ರಾತಿನಿಧ್ಯ ಕೊಡಬೇಕು ಅನ್ನೋದು ನಮ್ಮ ಅಹವಾಲು ಒಂದು. ಎರಡನೇದು, ನಮ್ಮ ಡಿಮ್ಯಾಂಡ್ಸ್ಗಳು ಬೇಕಾದಷ್ಟಿದೆ. ಕರ್ನಾಟಕದಿಂದ ಗೌರ್ಮೆಂಟಿಂದ ನಮಗೆ ಎಷ್ಟೋ ಅಫಿಷಿಯಲ್ ಫಂಡ್ಗಳು ಬರ್ತಾ ಇದ್ವು, ಈಗ ಯಾವುದೂ ಬರ್ತಾ ಇಲ್ಲ. ಇಂಥದ್ದನ್ನೆಲ್ಲ ಬಾರ್ ಕೌನ್ಸಿಲ್ನವ್ರು ಯಾವುದೂ ಮಾತಾಡ್ದಲ್ಲೇ ಕೂತ್ಕೊಂಡ್ರೆ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಸಂಘಗಳು ಯಾವ ರೀತಿ ಬೆಳೆಯುತ್ತೆ? ಇಲ್ಲಿ ನೋಡಿ, ನಮ್ಮಲ್ಲಿ 165 ಜನ ಇದ್ದೀವಿ.
ಹಾಂ ಹಾಂ
ಸಣ್ಣ ರೂಮು, ಅಲ್ಲಿ ಅಡ್ವೊಕೇಟ್ಸ್ ಕೂರ್ಲಿಕ್ಕೆ ಜಾಗ ಆಗ್ತಾ ಇಲ್ಲ ನಮಗೆ.
ನಾನು ಹೇಳೋದು ಅಂಥದ್ದೆಲ್ಲ ಪರಿಗಣನೆ ಮಾಡಿ ನಮ್ಮ ತೊಂದರೆಗಳಿಗೆ ಸ್ಪಂದಿಸಬೇಕು ಅನ್ನೋದು ನಮ್ಮ ಭಾವನೆ.
ಇನ್ನೊಂದು ಹೇಳ್ತೀವಿ ಅಂತಂದ್ರೆ ಎಲ್ಲಾ ತಾಲೂಕುಗಳಲ್ಲೂ ವಕೀಲರ ಭವನ ಅಂತ ಮಾಡಬೇಕು ಅನ್ನೋದು ಒಂದೊಂದು ಬೇಡಿಕೆ.
ಆಮೇಲೆ ಹಾಗೇನೆ ಈಗ
ಬೇಡಿಕೆ.
ಆಮೇಲೆ ಈಗ ಹೊಸದಾಗಿ
ಯಾಕೆಂತಂದ್ರೆ ಎಲ್ಲಿ ಹೋದ್ರು ಯಾವ್ದು ಇಲ್ಲ, ಇಲ್ಲಿ ಸ್ಟ್ರೆಂತ್ ಆಗ್ತಾ ಹೋಗ್ತಾ ಇದೆ, ನಮ್ ಕೂರಕ್ ಜಾಗ ಇಲ್ಲ. ಸೊ ಅದು ಒಂದು ಭವನ ಅಂತ ಮಾಡಿದ್ರೆ ಅಟ್ಲೀಸ್ಟ್ ಎಲ್ಲ ಅಡ್ವೊಕೇಟ್ಸ್ ಯೂಸ್ಫುಲ್ ಆಗುತ್ತೆ.
ಯೂಸ್ಫುಲ್ ಆಗುತ್ತೆ.
ಆಮೇಲೆ ಹಕ್ಕುಗಳು, ಪ್ರಾತಿನಿಧ್ಯಗಳು, ಸವಲತ್ತುಗಳು ಪ್ರದೇಶವಾರು ಸಿಕ್ಕಿದ್ರೆ ಅಲ್ಲಿ ಮಾತ್ರ ಇಂಪ್ರೂವ್ ಆಗುತ್ತೆ. ಇಲ್ಲಾಂದ್ರೆ ಬರೀ ಬೆಂಗಳೂರೇ ಒಂದು ರಾಜ್ಯ ಬಾರ್ ಅಂತ ಅದನ್ನ ಕನ್ಸಿಡರ್ ಮಾಡ್ದಂಗೆ ಆಗ್ಬಿಡುತ್ತೆ.
ಅಲ್ಲ, ಎಲ್ಲವೂ ಬೆಂಗಳೂರು ಕೇಂದ್ರಿತ ಆಗ್ತಾ ಇರೋದು ಎಲ್ಲ ರಂಗದಲ್ಲೂ ಆಗ್ತಿದೆ. ಆ್ಯಕ್ಚುಲಿ ಜಿಲ್ಲಾ ಕೇಂದ್ರದಲ್ಲಿ ಈ ಥರದ ಒಂದು ಪ್ರಾತಿನಿಧ್ಯ ಸಿಗಬೇಕು ಅನ್ನೋದು ಬಹಳ ಮುಖ್ಯವಾದಂಥ.
ಆಮೇಲೆ ಇನ್ನೊಂದು ಏನು ಅಂತಂದ್ರೆ ವೆಲ್ಫೇರ್ ಫಂಡ್ ಮಾಡ್ತಿದ್ದಾರೆ, ಅದು 15 ಇಯರ್ಸ್ ಒಂದು, 25 ಇಯರ್ಸ್ ಒಂದು ಆ ಥರ ಮಾಡ್ತಾರೆ. ಅದು ತಾರತಮ್ಯ ಬೇಡ. ಯಾಕೆಂತಂದ್ರೆ ಈಗ 35 ವರ್ಷ ಪ್ರಾಕ್ಟೀಸ್ ಮಾಡಿದ್ರೆ ಅಂದ್ರೆ ಅವ್ರಿಗೇನು ಅವಶ್ಯಕತೆ ಇಲ್ಲ ಫಂಡ್. ಯಾಕೆಂದ್ರೆ ಅವರೆಲ್ಲ ಎಸ್ಟಾಬ್ಲಿಷ್ ಆಗಿರ್ತಾರೆ, ಈಗ ಬಂದಿರ್ತಾರೆ, ಅವ್ರು ಈಗ ನೋಡ್ತಾ ಇರ್ತಾರೆ. ಅಟ್ಲೀಸ್ಟ್ ಅವಾಗ ಇವ್ರಿಗೇನು ಎಲ್ಲ ಪ್ರಾಕ್ಟೀಸ್ ಆಗಿಲ್ಲ, ವಕಾಲತ್ತು ಎಷ್ಟಿದೆ ಅಂದ್ರೆ ಅವ್ರಿಗೇನು ಸ್ಲ್ಯಾಬ್ ಇರುತ್ತೆ, 1 ಲಕ್ಷನೇನೋ ಕೊಡ್ತಾರೆ ಮೀನು, ಅದೊಂದಾಯ್ತು. ಮೆಡಿಕಲ್ ಎಕ್ಸ್ಪೆನ್ಸ್ ಏನಿರುತ್ತೆ ಅದನ್ನ ಬೇರ್ ಮಾಡ್ತಾರೆ, ಬೇರ್ ಮಾಡೋ ಡಿಡಕ್ಟ್ ಮಾಡ್ಕೊಡ್ತಾರೆ.
ಹೌದೌದು.
ಮೆಡಿಕಲ್ ಏನಿದೆ ಎಕ್ಸ್ಪೆನ್ಸಸ್ ಬರುತ್ತೋ ಅದು ಡಿಡಕ್ಟ್ ಮಾಡ್ಕೊಡ್ತಾರೆ, ಅದು ಮಾಡ್ಕೊಡೋದು ಬೇಡ. ಏನ್ ಬರುತ್ತೆ ಅದೊಂದು ಸ್ಟ್ಯಾಗ್ ಮಾಡ್ಬೇಕು, ಒಂದು ಟೇಬಲ್ ಅಂದ್ರೆ ಇಷ್ಟು ವರ್ಷಕ್ಕೆ ಇಷ್ಟು ಕೊಡ್ಲೇಬೇಕು ಅನ್ನೋಂಗೆ ಮಾಡ್ಬೇಕು, ಅದನ್ನ ಮಾಡ್ತಾ ಇಲ್ಲ.
ಆಮೇಲೆ ಈಗ ಹೊಸದಾಗಿ CPC amendment ಆಯಿತು. ಬಾರ್ ಕೌನ್ಸಿಲ್ನವರು ಇದ್ರ ಬಗ್ಗೆ ಏನು ಹೇಳಿಲ್ಲ. ಅದರಲ್ಲಿರೋ ಆಕ್ಟ್ ಪ್ರಕಾರ 120 ದಿನ ಆದಮೇಲೆ ನಾವು ರಿಟರ್ನ್ ಸ್ಟೇಟ್ಮೆಂಟ್ ಹಾಕಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಏನೋ ಒಳ್ಳೆ ಕಾರಣಕ್ಕೆ ರಿಟರ್ನ್ ಸ್ಟೇಟ್ಮೆಂಟ್ ಹಾಕದೇ ಇದ್ರೆ, ಅವ್ರ ರೈಟನ್ನು ಪರ್ಫೆಕ್ಟ್ ಮಾಡ್ಕೊಂಡ್ರೆ, ಅವರು ಕೋರ್ಟಿಗೆ ನ್ಯಾಯ ಕೇಳ್ಕೊಂಬಂದವ್ರಿಗೆ ನ್ಯಾಯ ಏನು ಕೊಟ್ಕೊಂಡಾಗಾಯ್ತು? ಇದ್ರ ಬಗ್ಗೆ ಬಾರ್ ಕೌನ್ಸಿಲ್ನವರು ಆ ಆ್ಯಕ್ಟನ್ನು ಚಾಲೆಂಜ್ ಮಾಡಿ ಅವರಿಗೆ ಲೀನಿಯನ್ಸಿ ಎಷ್ಟು ಕೊಡಬೇಕು ರಿಟರ್ನ್ ಸ್ಟೇಟ್ಮೆಂಟ್ ಹಾಕೋಕ್ಕೆ, ಅದು ಮೊದಲಿತ್ತಲ್ಲ ಆ ಥರನೇ ಇರಬೇಕು. ಸ್ವಲ್ಪ ಕಾಸ್ಟ್ ಹಾಕಿ ಅಲೋ ಮಾಡೋದು, ಇಲ್ಲ ಹೈಕೋರ್ಟಿಗೆ ಹೋಗಿ ಕಾಸ್ಟ್ ಹಾಕಿ ಅಲೋ ಮಾಡ್ತಾಯಿದ್ರು. ಈಗೇನಾಗಿದೆ, 120 ದಿನ ಆದಮೇಲೆ ಹಾಕೋಕೆ ಬರೋದಿಲ್ಲ ಅನ್ನೋ ಥರ ಮಾಡಿದ್ದಾರೆ.
ರೈಟ್ಸೇ ಪರ್ಫೆಕ್ಟ್ ಮಾಡ್ತಾರೆ.
ಇದ್ರ ಬಗ್ಗೆ ಬಾರ್ ಕೌನ್ಸಿಲಿಂದ ಗೆದ್ದೋದವರು ಒಂದು ಚಕಾರ ಇವತ್ತಿನವರೆಗೂ ಇದ್ದಿಲ್ಲ, ಒಂದು ರಿಟ್ ಪಿಟಿಷನ್ ಕೂಡ ಹಾಕಿ ಅದನ್ನ ಇದು ಮಾಡಿಲ್ಲ.
ಭೋಜರಾಜ್ ಹೇಳಿ, ಏನು ಹೇಳ್ತೀರಾ? ನೀವೊಬ್ಬರು ಆಕಾಂಕ್ಷಿ, ಭಾಳ ಮುಖ್ಯವಾದಂಥ ಬೇಡಿಕೆಗಳನ್ನು ಕಡೂರು ನ್ಯಾಯಾಲಯದ ವಕೀಲರ ಸಂಘದಂಥ ಅಧ್ಯಕ್ಷರು ಸೇರಿದಂತೆ ಕಾರ್ಯದರ್ಶಿಗಳು ಇವರೆಲ್ಲರೂ ಗೌರವ ಅಧ್ಯಕ್ಷರು ಮಾತಾಡಿದ್ದಾರೆ. ಹೇಳಿ ಸರ್.
ಕಡೂರು ವಕೀಲರ ಸಂಘದ ಎಲ್ಲ ನನ್ನ ಆತ್ಮೀಯ ಸಹೋದರ ಮತ್ತು ಸಹೋದರಿಯರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಈಗ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಗೌರವಾಧ್ಯಕ್ಷರು ಸೂಕ್ತವಾದ ಸಲಹೆಯನ್ನು ಕೊಟ್ಟರು. ಆ್ಯಕ್ಚುಲಿ ಅವರು ಹೇಳೋ ಪ್ರಕಾರ ಜಿಲ್ಲಾ ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತಕ್ಕಂಥದ್ದು ಭಾಳ ವರ್ಷಗಳ ಕೂಗು. ಈ ಕೂಗಿಗೆ ಇಲ್ಲಿವರೆಗೂ ಕೂಡ ಬೆಂಗಳೂರು ನಮ್ಮ ಪರಿಷತ್ತಿನವರು ಯಾರೂ ಕೂಡ ಸ್ಪಂದಿಸಿಲ್ಲ. ಆ ಹೋರಾಟದ ಮುಂಚೂಣಿಯಲ್ಲಿ ನಾನು ಕೂಡ ಸಹ ಇದ್ದವನು ಹಿಂದೆ. ಹಾಗಾಗಿ ಈಗ ಶಿವಮೊಗ್ಗ ಜಿಲ್ಲಾ ಪ್ರತಿನಿಧಿಯಾಗಿ ನಾನು ಎಲೆಕ್ಷನ್ನ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ಕಡೂರು ಅಂತಕ್ಕಂಥದ್ದು ನಮ್ಮದೊಂದು ಅವಳಿ ನಗರ ಇದ್ದ ಹಾಗೆ. ಕಡೂರು ನಮ್ಮ ಚಿಕ್ಕಮಗಳೂರು ಏನಿದೆ ಇದು ಅವಳಿ ನಗರ ಇದ್ದ ಹಾಗೆ. ಹಾಗಾಗಿ ಈ ಸಾರಿಯ ಚುನಾವಣೆಯಲ್ಲಿ ಈಗೇನು CPC amendment ಹೇಳಿದರು, ಮತ್ತು ಜೊತೆಗೆ ಸರ್ಕಾರದ ದುಡ್ಡಿನಲ್ಲಿ ಬಾರ್ ಅಸೋಸಿಯೇಷನ್ಗಳನ್ನು ನಮಗೆ ಕಟ್ಟಿಸ್ಕೊಡ್ಬೇಕು, ಜಾಗ ಕೊಟ್ಟು
ಭವನ.
ಹ್ಞೂ ಹ್ಞೂ
ಭವನವನ್ನು ಕಟ್ಟಬೇಕು. ಯಾಕೆಂದರೆ ವಕೀಲರು ಅಂದರೆ ಬರೀ ವೃತ್ತಿಗೆ ಸೀಮಿತ ಆಗಿಲ್ಲ, ಅವರು ಸಾರ್ವಜನಿಕ ಕೆಲಸಗಳಲ್ಲೂ ಕೂಡ ನಾವು ಅವರು ಸೀಮಿತ ಆಗಿರ್ತಾರೆ.
ಅದು ಬನ್ನಿ.
ಹಾಗಾಗಿ ಈ ಸರ್ಕಾರದ ಹಣದಲ್ಲಿ ಈ ಬಾರ್ ಅಸೋಸಿಯೇಷನ್ಗಳನ್ನು ಕಟ್ಟಿಕೊಡ್ಬೇಕು ಅಂತಕ್ಕಂಥ ಬೇಡಿಕೆ ನಂದಿದೆ. ಮತ್ತು ವೆಲ್ಫೇರ್ ಫಂಡ್ ಬಗ್ಗೆ ಹೇಳಿದ್ರು, ಕರೆಕ್ಟ್. ಅದು ಏನು ಒಬ್ಬನ ತೀರ್ಕೊಂಡಾಗ 8 ಲಕ್ಷ ಕೊಡ್ತಲ್ಲ, ಇದು it is a peanut amount. ಯಾಕಂದರೆ ಕಲೆಕ್ಷನ್ನು ಮಿನಿಮಮ್ ಒಬ್ಬ ಅಡ್ವೊಕೇಟಿಂದ 16 ಲಕ್ಷಕ್ಕಿಂತ ಜಾಸ್ತಿ ಕಲೆಕ್ಷನ್. ಹಾಗಾಗಿ ಅದ್ರ ಬಗ್ಗೆನೂ ಹಿಂದೆ ನಾವು ಕೊಪ್ಪ ತಾಲೂಕಿಗೆ ಹೋದಾಗಲೂ ಕೂಡ, ಕೊಪ್ಪದಲ್ಲೂ ಕೂಡ ಈ ವಿಚಾರ ಕೇಳಿ ಬಂದಿತ್ತು. ಅಧ್ಯಕ್ಷರೇ, ಹಿಂದೆ ನೀವೀಗೇನು ಸಲಹೆ ಕೊಟ್ರಿ, ಇದು ಎಲ್ಲ ತಾಲೂಕು ಪ್ರಾತಿನಿಧ್ಯ ಹೊಂದಿರತಕ್ಕಂಥ ಎಲ್ಲ ತಾಲೂಕು ನ್ಯಾಯಾಲಯಗಳಲ್ಲೂ ಕೂಡ ಈ ಬೇಡಿಕೆ ಇದೆ. ನಾನು ನಿಮ್ಮೆಲ್ಲರ ಸಹಕಾರದಿಂದ ಆಯ್ಕೆ ಆಗ್ತೇನೆ. ಆಯ್ಕೆ ಆಗಿ ನಿಮ್ಮ ಬೇಡಿಕೆಗಳನ್ನು ನಾನು ಖಂಡಿತವಾಗಿ ಮುಂದಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ.
ಧನ್ಯವಾದಗಳು. ನಾನು ಚಾರ್ವಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಕ ಸುದ್ದಿವಾಹಿನಿ. ನನ್ನೊಂದಿಗೆ ಕೆಂಚಾಳ್ ಷಣ್ಮುಖ ಕೆಂಚಾಳ್ ಸರ್. ನಮಸ್ತೆ.
ನಮಸ್ತೆ.